ಕೊರಟಗೆರೆ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿದ್ದ 77ನೇ ಗಣರಾಜ್ಯೋತ್ಸವದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಧ್ವಜಾರೋಹಣ ನೆರವೇರಿಸಿ ಶಾಲಾ ಮಕ್ಕಳಿಂದ ರಾಷ್ಟ್ರಗೀತೆ, ನಾಡಗೀತೆ, ರೈತಗೀತೆಯ ನಂತರ ಗಣರಾಜ್ಯೋತ್ಸವದ ಸಂದೇಶ ಹಾಗೂ ಸಂವಿಧಾನದ ಮಹತ್ವವನ್ನು ಓದಿ ತಿಳಿಸಿದರು. ಶಾಲಾ ಮಕ್ಕಳಿಂದ ಪಥಸಂಚಲನ, ಗಣ್ಯರಿಗೆ ಗೌರವ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ತಾಲೂಕಿನ ಪ್ರಸಿದ್ಧ ಸ್ಥಳಗಳ ಸ್ತಬ್ಧ ಚಿತ್ರಗಳು ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಹಾಗೂ ವಿದ್ಯಾರ್ಥಿಗಳು ಕಣ್ತುಂಬಿಕೊಂಡರು. 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ಸ್ವತಂತ್ರ ಹೋರಾಟಗಾರ ಶತಾಯುಷಿ ದೊಡ್ಡ ನರಸಪ್ಪ ಹಾಗೂ ಆಯುರ್ವೇದಿಕ್ ಚಿಕಿತ್ಸೆ ನೀಡುವಲ್ಲಿ ಪರಿಣಿತರಾದ ಚಿಕ್ಕೀರಪ್ಪ ಅವರಿಗೆ ತಹಶೀಲ್ದಾರ್ ಮಂಜುನಾಥ್ ಸನ್ಮಾನಿಸಿ ಗೌರವಿಸಿದರು. ತಾಲೂಕು ಆಡಳಿತದ ವತಿಯಿಂದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಾದ ನಿಶಿತಾ, ಮದನ್, ಧನುಷ್ ಗೌಡ ಅವರಿಗೆ ತಲಾ 50,000 ಚೆಕ್ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶತಾಯುಷಿ ಸ್ವತಂತ್ರ ಹೋರಾಟಗಾರ ದೊಡ್ಡ ನರಸಪ್ಪನವರು ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಕೊಡುವಂತೆ, ಸ್ವತಂತ್ರದ ಮಹತ್ವ ತಿಳಿದುಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು.
ನಾಯಕ ಪೃಥ್ವಿರಾಜ್. ನಂತರದ ತಂಡ ರವೀಂದ್ರ ಭಾರತಿ ಪ್ರೌಢಶಾಲೆ, ತಂಡದ ನಾಯಕ ದರ್ಶನ್ ಶ್ರೀನಿಧಿ.
ಇದೇ ಸಹೋದರತ್ವ.
ಚಾಣಕ್ಯ ಪಬ್ಲಿಕ್ ಶಾಲೆ ಬಾಲಕರ ತಂಡ, ತಂಡದ ನಾಯಕ ಪೃಥ್ವಿರಾಜ್ ಉತ್ತಮ ಪಥಸಂಚಲನೆಯೊಂದಿಗೆ ರಾಷ್ಟ್ರಧ್ವಜಕ್ಕೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ.
ಇದೇ ನಮ್ಮ ಭಾರತ, ಇದೇ ಮುಗಿಯಬಹುದು, ಆದರೆ ಇವರ ಸಂದೇಶ ಮುಗಿಯಬಾರದು. ಶಿಸ್ತು ಬದುಕಲಿ, ಸಹೋದರತ್ವ ಬೆಳೆದಿರಲಿ, ಸಹಾನುಭೂತಿ
ರವೀಂದ್ರ ಭಾರತಿ ಪ್ರೌಢಶಾಲೆಯ ಬ್ಯಾಂಡ್ ತಂಡ, ತಂಡದ ನಾಯಕ ಧನುಷ್ ಉತ್ತಮ ಬ್ಯಾಂಡ್ ವಾದ್ಯದೊಂದಿಗೆ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ.
ಶಿಸ್ತು ನಮ್ಮ ಶಕ್ತಿ, ಸಂವಿಧಾನ.
ವಿಶೇಷವಾಗಿ ಈ ಒಂದು ಸ್ತಬ್ಧ ಚಿತ್ರ ಸ್ಥಳೀಯ ಇತಿಹಾಸವನ್ನ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಬಿತ್ತರಿಸತಕ್ಕಂಥ ಕಲಾವಿದರು ಈ ಒಂದು ಗಣರಾಜ್ಯೋತ್ಸವವನ್ನ ದೃಢೀಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ಗಣರಾಜ್ಯೋತ್ಸವ ಎಂದರೆ ಒಂದು ಹಬ್ಬವಲ್ಲ, ಅದು ಇತಿಹಾಸವನ್ನು ಸ್ಮರಿಸುವ ಸುದಿನ. ಹಾಗೂ ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ದೇಶದ ಹೆಮ್ಮೆಯ ನಾಗರಿಕರೆಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಒಮ್ಮೆ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬುದು ಸಂಸ್ಕೃತದ ಪ್ರಸಿದ್ಧ ಶ್ಲೋಕ. ಇದರ ಅರ್ಥ ಏನಂತಂದ್ರೆ, ಹೆತ್ತ ತಾಯಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾದವು ಎಂದು. ಇದು ತಾಯ್ನಾಡಿನ ಮೇಲಿನ ಪ್ರೀತಿ, ಗೌರವ ಮತ್ತು ದೇಶಭಕ್ತಿಯನ್ನ ಎತ್ತಿ ಹಿಡಿದು ತೋರಿಸುವಂತಹ ಸುಸಂದರ್ಭವಾಗಿದೆ. ಜನವರಿ 26ರಂದು ಆಚರಿಸಲಾಗುವ ಗಣರಾಜ್ಯೋತ್ಸವವು 1950ರಲ್ಲಿ ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನಾಗಿ ನಾವು ಆಚರಣೆ ಮಾಡ್ತೇವೆ. ಇದು ಭಾರತವನ್ನ ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯವನ್ನಾಗಿ ಮಾಡಿದ್ದಲ್ಲದೆ ದೇಶದ ಜನರಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಮೌಲ್ಯಗಳನ್ನ ನೀಡಿ ನೀಡಿ ಗೌರವಿಸುವ ರಾಷ್ಟ್ರೀಯ ಹೆಮ್ಮೆಯ ಮತ್ತು ಸ್ಮರಣೀಯ ದಿನವಾಗಿದೆ. ಇಂದಿನ ಭಾರತ ನಮ್ಮ ಭವ್ಯವಾದ ಸಂಪ್ರದಾಯಗಳನ್ನ ಜಾಗೃತಗೊಳಿಸಿ. ದೊಡ್ಡ ನರಸಪ್ಪ ಅವರು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ನಿಮ್ಮೆಲ್ಲರ ಕುರಿತಾಗಿ ಒಂದೆರಡು ಹಿತನುಡಿಗಳನ್ನ, ಆಶೀರ್ವಚನಗಳನ್ನ ನೀಡಲಿದ್ದಾರೆ. ಮಕ್ಕಳು ದಯವಿಟ್ಟು ಕೇಳಬೇಕು.
ಏನಿಲ್ಲ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ದೇಶ ಸೇವೆ ಜನಸೇವೆ ಮಾಡಬೇಕು. ಮುಖ್ಯವಾಗಿ ದೇಶ ಸೇವೆ ಜನಸೇವೆ ಇವೆರಡೇ ನಮ್ಮ ಗುರಿಯಾಗಿರ್ಬೇಕು. ಅದನ್ನು ತಿಳ್ಕೊಂಡು ಮಕ್ಕಳು ಬುದ್ಧಿವಂತರಾಗಿ ಒಳ್ಳೆ ವಿದ್ಯಾವಂತರಾಗಿ ಜನಗಳಿಗೆ ಹೇಳೋದು, ನೀವು ಒಳ್ಳೆಯವರಾಗಿರಿ, ಒಳ್ಳೇದು ಮಾಡಿ ಜನಗಳಿಗೆ, ನಮ್ಮಿಂದ ಇನ್ನೊಬ್ಬರಿಗೆ ನೋವಾಗಬಾರ್ದು, ಆ ರೀತಿ ಜನ ನಡ್ಕೊಳ್ಳಿ ಸಾಕು ಅಷ್ಟೇ. ನಾನು ಹೆಚ್ಚಿಗೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ, ನಾನೊಬ್ಬ ವಾಚಾಳಿನೂ ಅಲ್ಲ. ದಯವಿಟ್ಟು ಮಾಡಿ ಎಲ್ಲಿ ಹೇಳಿ.
ಹೋಗಬಾರ್ದು. ಜೆಕೆ ಶಾಲೆ ವಿದ್ಯಾರ್ಥಿಗಳಿಂದ ಅದ್ಭುತವಾಗಿರ್ತಕ್ಕಂತಹ ಮನೋಹರವಾಗಿರ್ತಕ್ಕಂತಹ ನೃತ್ಯ ಪ್ರದರ್ಶನ ಸಿದ್ಧವಾಗಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಸಲ್ಲಿಸಲಾಗ್ತಾ ಇದೆ, ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಅವರಿಗೆ ತಾಲೂಕು ಆಡಳಿತ ವತಿಯಿಂದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ತಾಲೂಕಿನ ಬೈಚನಹಳ್ಳಿ ಗ್ರಾಮದವರು, ತಂದೆ ಮುದ್ದ ಹನುಮಯ್ಯನವರು ಈಗ ಬೈಚನಹಳ್ಳಿ ಗ್ರಾಮದಲ್ಲಿ.
50,000 ಮೊತ್ತವನ್ನ ಬಹುಮಾನವಾಗಿ ಪಡೆದಿರುತ್ತಾರೆ.
Next, Madan PM K. ಈ ದಿನ ಕೀರ್ತಿಗೆ ಪಾತ್ರರಾಗಿರುತ್ತಾರೆ ಮತ್ತು 610 ಅಂಕ, 609 ಅಂಕ, 608.
ಆಗ ಭಾಜನರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಆತ್ಮೀಯರೇ.